ಶಿಡ್ಲಘಟ್ಟ ನಗರಸಭೆ ಕಸ ವಿಲೇವಾರಿ ಘಟಕದಲ್ಲಿ ಬೆಂಕಿ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸುಸ್ತಾದ ಸುತ್ತಲಿನ ರೈತರು. ಹತ್ತು ದಿನ ಕಳೆದರೂ ಆರ್ಲಿಲ್ಲ ಘಟಕದಲ್ಲಿ ಹತ್ತಿರುವ ಬೆಂಕಿ. ಹತ್ತಾರು ಹಳ್ಳಿಯ ನೂರಾರು ಎಕರೆ ಬೆಳೆ ನಾಶ. ಬೆಂಕಿಯ ಹೊಗೆ ಕಮಟು ವಾಸನೆಗೆ ಸುಸ್ತಾಗಿರೋ ಜನ. ಸ್ಥಳೀಯ ಅಧಿಕಾರಿಗಳ ಮೇಲೆ ಜಿಲ್ಲಾಧಿಕಾರಿ ತರಾಟೆ. ಶಿಡ್ಲಘಟ್ಟ ನಗರದ ತ್ಯಾಜ್ಯ ಶೇಖರಿಸುವ ಕಸ ವಿಲೇವಾರಿ ಘಟಕದಲ್ಲಿ ಬೆಂಕಿ ಬಿದ್ದು ಹತ್ತು ದಿನ ಕಳೆದು ಹೋಗಿದೆ. ಇಷ್ಟು ದಿನ ಕಳೆದರೂ ಬೆಂಕಿಯನ್ನ ಸಂಪೂರ್ಣವಾಗಿ ನಂದಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಬೆಂಕಿ ನಂದಿಸುವುದರಲ್ಲಿ ಅತ್ತ ಮುಖ ಕೂಡ ಹಾಕದೆ ಅಧಿಕಾರಿಗಳು ದೂರ ಉಳಿದಿದ್ದಾರೆ. ಇದರಿಂದ ಶಿಡ್ಲಘಟ್ಟ ತಾಲೂಕಿನ ಹತ್ತಾರು ಹಳ್ಳಿಯ ಜನರು ಪರದಾಡೋ ಸ್ಥಿತಿ ನಿರ್ಮಾಣ ಆಗಿದೆ. ಜಿಲ್ಲಾಧಿಕಾರಿ ಫುಲ್ ಕ್ಲಾಸ್ ತಗೊಂಡ್ರು ಕ್ಯಾರೆ ಅನ್ನದೆ ಶಿಡ್ಲಘಟ್ಟ ನಗರಸಭೆ ಅಧಿಕಾರಿಗಳು ಉಳಿದಿದ್ದಾರೆ. ಇದು ಶಿಡ್ಲಘಟ್ಟ ನಗರದ ಹೊರವಲಯದ ಹಿತ್ತಲಳ್ಳಿ ಗೇಟ್ ಬಳಿ ಇರೋ ಕಸ ವಿಲೇವಾರಿ ಘಟಕ. ನಗರದಲ್ಲಿ ಬೀಳೋ ಎಲ್ಲ ಕಸವನ್ನ ತಂದು ಇಲ್ಲಿ ಡಂಪ್ ಮಾಡಲಾಗತ್ತೆ. ಇಂತಹ ಡಂಪಿಂಗ್ ಯಾರ್ಡ್ನಲ್ಲಿ ಸೂಕ್ತ ಬಂದೋಬಸ್ತ್ ಕಾಪಾಡೋದು ನಗರಸಭೆ ಅಧಿಕಾರಿಗಳ ಜವಾಬ್ದಾರಿ. ಆದರೆ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಇದ್ದಕ್ಕಿದ್ದಂತೆ ಕಸ ವಿಲೇವಾರಿ ಘಟಕದಲ್ಲಿ ಬೆಂಕಿ ಹೊತ್ತಿ ಉರಿದಿದೆ. ಇಲ್ಲಿ ಬೆಂಕಿ ಹತ್ತಿ ಉರಿತಿದ್ರೂ ನಗರಸಭೆ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂದಿಲ್ಲ. ನಾಲ್ಕು ದಿನಗಳ ನಂತರ ಬೆಂಕಿಯ ಕೆನ್ನಾಲಿಗೆ ಜಾಸ್ತಿಯಾದಾಗ ಅಧಿಕಾರಿಗಳು ಓಡೋಡಿ ಬಂದಿದ್ದಾರೆ. ಆದರೆ ಬೆಂಕಿ ನಂದಿಸಲು ಸಾಧ್ಯ ಆಗಿಲ್ಲ. ಅಗ್ನಿಶಾಮಕ ದಳ ಶತಪ್ರಯತ್ನ ಮಾಡಿ ಬೆಂಕಿ ಆರಿಸುವ ಪ್ರಯತ್ನ ಮಾಡಿದ್ದಾರೆ. ಆದರೂ ಕಸದ ಒಳಗೆ ಇರುವ ಕೆಂಡ ಆರಿಲ್ಲ. ಇದರಿಂದ ಕಸ ವಿಲೇವಾರಿ ಘಟಕದ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ರೈತರು ಪರದಾಡುವಂತಾಗಿದೆ. ಅವರು ಬೆಳೆದಿರುವ ಬೆಳೆಗೆ ಬೆಂಕಿಯ ಬಿಸಿ ತಗುಲಿ ಹಾಳಾಗಿದೆ. ಹೊಗೆಯಿಂದ ರೇಷ್ಮೆ ಬೆಳೆಗೆ ಧಕ್ಕೆಯಾಗಿದೆ.
ವರ್ಷಕ್ಕೆ ಒಂದು ಎರಡು ಸಾರಿ ಆದರೂ ಎರಡು ಮೂರು ಸಾರಿ ಆದರೂ ಬೆಂಕಿ ಬೀಳ್ತದೆ, ದುರ್ವಾಸನೆ ಬರ್ತಾ ಇರ್ತದೆ. ನಾಯಿಗಳ ಹಾವಳಿ ಕೂಡ ಸಿಕ್ಕಾಪಟ್ಟೆ ನಾಯಿಗಳ ಹಾವಳಿ ಇದೆ. ನಾಯಿಗಳು ಅಂದರೆ ಸುಮಾರು ಜನ ಒಂದು ಇಬ್ಬರು ಮೂವರು ಪ್ರಾಣ ಹಾನಿನೇ ಆಯಿತು. ಎಷ್ಟೋ ಜನ ಕೈ ಕಾಲು ಮುರಿದು ಕಾರಲ್ಲಿ ಕೂಡ ಬಂದಂಥವರು ಕೂಡ ಆಕ್ಸಿಡೆಂಟ್ಗಳಾಗಿ ಪ್ರಾಣ ಕಳ್ಕೊಳ್ಳೋಂಥ ಒಂದು ಸನ್ನಿವೇಶಗಳು ಕೂಡ ಒದಗಿ ಬಂದವು. ಆದರೆ ಇದಕ್ಕೆ ಅನೇಕ ಬಾರಿ ನಾವು ಶಾಸಕರಿಗೆ ಹೇಳಿದ್ದೀವಿ, ಇದ್ರ ಜೊತೆಗೆ ನಗರಸಭೆ ಅಧ್ಯಕ್ಷರಿಗೆ ಹೇಳಿದ್ದೀವಿ, ನಗರಸಭೆ ಮುಖ್ಯಾಧಿಕಾರಿಗಳಿಗೆ ಹೇಳಿದ್ದೀವಿ, ಆಯುಕ್ತರಿಗೆ ಹೇಳಿದ್ದೀವಿ, ಆದರೂ ಕ್ರಮ ತಗೊಳ್ಳಿಲ್ಲ.
ಸುತ್ತಲಿನ ಗ್ರಾಮಸ್ಥರು ನಗರಸಭೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಲು ಆರಂಭಿಸಿದ್ದಾರೆ. ಅಧಿಕಾರಿಗಳು ಮಾತ್ರ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ಉಳಿದಿದ್ದಾರೆ. ಇದರ ಬಗ್ಗೆ ಜಿಲ್ಲಾಧಿಕಾರಿಗೆ ಈಗಾಗಲೇ ಗ್ರಾಮಸ್ಥರು ದೂರು ನೀಡಿದ್ದಾರೆ. ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರರವರು ಶಿಡ್ಲಘಟ್ಟ ನಗರಸಭೆ ಅಧಿಕಾರಿಗಳಿಗೆ ತರಾಟೆ ತಗೊಂಡ್ರು ಅಧಿಕಾರಿಗಳು ಮಾತ್ರ ಕೆಲಸ ಮಾಡ್ತಿಲ್ಲ.
ನಮ್ಮ ನಗರಸಭೆ ಶಿಡ್ಲಘಟ್ಟ ತ್ಯಾಜ್ಯ ಘಟಕನ ನಮ್ಮೂರು ಶಿಡ್ಲಘಟ್ಟ ಮಧ್ಯೆ ಮಾಡಿದ್ದಾರೆ. ನಮಗೆ ದುರಂತ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ವರ್ಷಕ್ಕೆ ಮೂರ್ನಾಲ್ಕು ಬಾರಿ ಬೆಂಕಿ ಅವಘಡ ಆಗ್ತಾಯಿದೆ. ಈಗ ಹನ್ನೊಂದು ದಿವಸ ಆಗಿದೆ ಬೆಂಕಿ ಅವಘಡ ಆಗಿ, ಇದುವರೆಗೂ ಅದನ್ನು ಆರ್ಸೋಕ್ಕಾಗ್ತಾಯಿಲ್ಲ. ಯಾವಾಗ ಫೈರ್ ಇಂಜನ್ ಒಂದೆರಡು ಬರ್ತದೆ, ಹೊರಟೋಗ್ತದೆ. ಇವತ್ತು ಅದರಲ್ಲಿ ತ್ಯಾಜ್ಯ ಶಿಡ್ಲಘಟ್ಟದಲ್ಲಿ ತ್ಯಾಜ್ಯ ತಂದು ಸುಮಾರು ಲಕ್ಷಾಂತರ ಲೋಡು ಇವತ್ತು ಅದರಲ್ಲಿದೆ. ಅದರಲ್ಲಿ ಐವತ್ತು ಅರವತ್ತು ಸಾವಿರ ಲೋಡು ಬರೀ ಪ್ಲಾಸ್ಟಿಕ್ ಪೇಪರನ್ನೇ ಬಿದ್ದಿದೆ. ಅದರಲ್ಲಿ ಅಂಟ್ಕೊಂಡಿದ್ದ ತಕ್ಷಣವೇ ಅದನ್ನು ಆರ್ಸೋಕ್ಕೂ ಕಷ್ಟ ಆಗ್ತಾಯಿದೆ. ಈ ನಾಯಿಗಳ ಹಾವಳಿ, ಈ ನೊಣಗಳ ಹಾವಳಿ ತುಂಬ ಆಗ್ತಾಯಿದೆ ಸರ್.
ಕಸ ವಿಲೇವಾರಿ ಘಟಕದಲ್ಲಿರುವ ಯಂತ್ರೋಪಕರಣಗಳು ಹಾಳಾಗಿದೆ. ಇದರಿಂದ ಕಸ ವಿಂಗಡಣೆ ಮಾಡಲು ಸಾಧ್ಯ ಆಗ್ತಿಲ್ಲ. ಇದರಿಂದ ದಿನದಿಂದ ದಿನಕ್ಕೆ ಕಸದ ಪ್ರಮಾಣ ಏರ್ತಿದೆ. ನಿರ್ವಹಣೆ ಮಾಡಲು ನಗರಸಭೆ ಸಿಬ್ಬಂದಿಯಿಂದ ಸಾಧ್ಯ ಆಗ್ತಿಲ್ಲ. ತಕ್ಷಣ ಬೆಂಕಿಯ ಹೊಗೆಯನ್ನು ನಿಲ್ಲಿಸದೆ ಹೋದರೆ ವಿಷಕಾರಿ ಅನಿಲದಿಂದ ದನಕರುಗಳು, ಜನರು ತೀವ್ರ ಸಂಕಷ್ಟಕ್ಕೆ ಸಿಗಲಿದ್ದಾರೆ.